ನೀವು ಎರಡು ವರ್ಷದಿಂದ ತುಂಬ ಕಷ್ಟ, ನಷ್ಟ, ನೋವು ಎಲ್ಲನೂ ಅನುಭವಿಸಿದ್ದೀರಿ. ಆದರೆ ಈಗ ಅದೃಷ್ಟ ಹೇಳುವಂಥದ್ದು ಈ ಮಿಥುನ ರಾಶಿಯ ಕಡೆಗೆ ಒಲಿದು ಬಂದಿರುವಂಥದ್ದು. ಅದು ಹೇಗೆ ಅಂತ ನೋಡೋದಿದ್ರೆ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಿಥುನ ರಾಶಿಯ ಅಕ್ಟೋಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಅಕ್ಟೋಬರ್ ಮಾಸ ಹೇಳುವಂಥದ್ದು ಮಿಥುನ ರಾಶಿಯವರಿಗೆ ಅತಿ ಅದೃಷ್ಟಭರಿತವಾಗಿರುವಂಥದ್ದು. ಖಂಡಿತವಾಗ್ಲೂ ಕೂಡ ವಿಡಿಯೋನ ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಪ್ರತಿಯೊಂದು ವಿವರವನ್ನು ನೀಟಾಗಿ ಕೊಡ್ತಾ ಹೋಗ್ತೇನೆ, ಖಂಡಿತವಾಗ್ಲೂ ಕೇಳಿಸ್ಕೊಳ್ಳಿ. ಮೊದಲನೆಯದಾಗಿ, ನೀವು ಏನೆಲ್ಲ ಬಂದ್ಬಿಟ್ಟು ಕಷ್ಟ ನಷ್ಟ, ಒಂದು ಕೌಟುಂಬಿಕ ಕಷ್ಟ ಆಗಿರ್ಬೋದು, ನಷ್ಟ ಆಗಿರ್ಬೋದು, ಅಥವಾ ಒಂದು ಹಣಕಾಸು ವಿಚಾರಕ್ಕೆ ಬಂದರೆ ತುಂಬ ಜನರಿಗೆ ದುಡ್ಡು ಕೊಟ್ಟು ಮೋಸ ಹೋಗಿದ್ರಿ, ಅಥವಾ ಬರಬೇಕಾಗಿರುವಂಥ ದುಡ್ಡು ಬರದೇನೆ ಮೋಸ ಹೋಗಿದ್ದು, ಕೌಟುಂಬಿಕ ಜೀವನದಲ್ಲಿ ಡಿವೋರ್ಸ್ ಆಗಿರುವಂಥವ್ರು, ಅಥವಾ ಗಂಡ ಹೆಂಡತಿ ಜಗಳ ಆಗಿರುವಂಥದ್ದು, ಅಥವಾ ಮನೆಯಲ್ಲಿರುವಂಥ ಸದಸ್ಯರ ಜೊತೆಗೆ ನಿಮ್ಮ ಜಗಳ ಆಗಿರುವಂಥದ್ದು, ಇದೆಲ್ಲ ಬಂದ್ಬಿಟ್ಟು ಈಗ ಫುಲ್ ಸ್ಟಾಪ್ ಇಡುವಂಥ ಸಮಯ ಅಂತಂದರೆ ಈ ಅಕ್ಟೋಬರ್ ಮಾಸ ಆಗಿರ್ತದೆ. ಹಾಗಾಗಿ ಈ ಅಕ್ಟೋಬರ್ ಮಾಸದಲ್ಲಿ ಎಲ್ಲ ಗ್ರಹಗಳಿಗೂ ಕೂಡ ಆಧರಿಸಿ ಈ ವಿವರಣೆ ನೋಡೋದಾದರೆ ಅತಿ ಉತ್ತಮವಾಗಿದೆ. ಬನ್ನಿ ನೇರವಾಗಿ ವಿಡಿಯೋದತ್ತ ಹೋಗೋಣ. ಪ್ರಥಮವಾಗಿ ಹೇಳಬೇಕು ಅಂತಂದರೆ, ನಿಮ್ಮ ಪ್ರತಿಭೆ ಬೇರೆಯವರಿಗೆ ಫಲ. ಇದು ತುಂಬ ವರ್ಷಗಳಿಂದ ಹಾಕ್ಕೊಂಡು ಬಂದಿರೋದಲ್ವಾ. ಪ್ರತಿಭೆ ನಿಮ್ದಿರ್ತದೆ, ಕೆಲಸ ನಿಮ್ಮದು, ಪರಿಶ್ರಮ ನಿಮ್ಮದು, ಎಲ್ಲವೂ ನಿಮ್ಮದೇ ಇರ್ತದೆ. ಆದರೆ ಅದಕ್ಕೆ ಬರುವಂಥ ಪ್ರತಿಫಲ ಏನಿದೆಯಲ್ಲ ಅದು ಬೇರೆ ಯಾರೋ ಬಂದ್ಬಿಟ್ಟು ತೊಗೊಂಡು ಹೋಗ್ತಿದ್ರು. ಇದು ಮಿಥುನ ರಾಶಿಯವರ ಒಂದು ಅದೃಷ್ಟ ಆಗಿತ್ತು. ಆದರೆ ಈಗ ಹಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಭೆನೂ ನಿಮ್ಮದೇ ಇರ್ತದೆ, ಪ್ರಯತ್ನನೂ ನಿಮ್ಮದೇ ಇರ್ತದೆ, ಅದರಿಂದ ಬರುವಂಥ ಒಂದು ಹಣಕಾಸು ಲಾಭ ಕೂಡ ನಿಮ್ಮದೇ ಇರ್ತದೆ, ಯಶಸ್ಸು ಕೂಡ ನಿಮ್ಮದೇ ಇರ್ತದೆ. ಖಂಡಿತವಾಗ್ಲೂ ಪರಿಶ್ರಮ ಹೇಳುವಂಥದ್ದು ಮತ್ತಷ್ಟು ಜಾಸ್ತಿ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಪ್ರತಿಭೆಗೆ ತಕ್ಕನಾದಂಥ ಒಂದು ಪುರಸ್ಕಾರ ಸಿಗುವಂಥದ್ದಾಗ್ತದೆ. ಈಗ ಹೇಳುವಂಥ ಒಂದು ವಿಚಾರ ಹೇಳುವಂಥದ್ದು ಮಿಥುನ ರಾಶಿಯವರಿಗೆ ತುಂಬ ಅವಲಂಬನೆ ಆಗ್ತದೆ. ತುಂಬ ಜನರ ಜೀವನದಲ್ಲೂ ಕೂಡ ಇದು ಹಂಡ್ರೆಡ್ ಪರ್ಸೆಂಟ್ ನಡೆದಿರುತ್ತೆ. ಅದೇನು ಕೇಳಿದ್ರೆ ಉಂಡ ಮನೆಗೆ ಕಣ್ಣು ಹಾಕುವಂಥದ್ದು. ತುಂಬ ಜನ ಬಂದುಬಿಟ್ಟು ನಿಮ್ಮ ಹತ್ರನೇ ಒಂದು ಸ್ನೇಹನ ಬೆಳೆಸ್ಕೊಂಡು, ನಿಮ್ಮ ಒಂದು ಸ್ನೇಹ ಸಂಪಾದನೆಯಿಂದ ಅವರು ಕೂಡ ವ್ಯವಹಾರ ಮಾಡಿಕೊಂಡು ದುಡ್ಡು ಗಳಿಸ್ಕೊಂಡು ನಿಮ್ಮ ಮನೆಯಲ್ಲೇ ಊಟ ಮಾಡಿಕೊಂಡು ಲಾಸ್ಟಿಗೆ ನಿಮ್ಮ ಬೆನ್ನಿಗೆ ಚೂರಿ ಇಟ್ಟು ಹೋದವರು ಅಲ್ವಾ. ತುಂಬ ಜನ ನಿಮ್ಗೆ ಯೂಸ್ ಮಾಡಿಕೊಂಡು ತುಂಬ ದುಡ್ಡು ಗಳಿಕೆ ಆದಮೇಲೆ ನಿಮ್ಮ ಸಹವಾಸ ಬೇಡ ಅಂದ್ಕೊಂಡು ಹೋದವರು. ನಷ್ಟ ಯಾರಿಗೆ? ನಿಮಗೆ ಆಗಿತ್ತಲ್ವ. ಆದರೆ ಈಗ ಈ ಉಂಡ ಮನೆಗೆ ಕಣ್ಣು ಹಾಕುವಂಥ ಕೆಲವೊಂದು ಪ್ರಸಂಗಗಳು ನಿಮ್ಮಿಂದ ದೂರ ಆಗ್ತದೆ. ಹಾಗೆ ಅಂಥ ವ್ಯಕ್ತಿಗಳಿಗೂ ಕೂಡ ನೀವು ನಂಬಕ್ಕೆ ಹೋಗಬೇಡಿ. ನಂಬಿದರೆ ನೀವು ಮತ್ತೆ ಗುಂಡಿಗೆ ಬೀಳ್ತೀರ ಹೇಳುವಂಥದ್ದು ಜ್ಞಾಪಕ ಇರಲಿ ನಿಮಗೆ. ವೃತ್ತಿಯಲ್ಲಿ ಅಭಿವೃದ್ಧಿ. ಯಾರೆಲ್ಲ ಮಿಥುನ ರಾಶಿಯವರು ತುಂಬ ಜನ ಕಾಮೆಂಟ್ ಹಾಕಿರೋದನ್ನ ನೋಡಿದ್ದೀನಿ. ಏನಂತಂದರೆ, ನೀವು ಹೇಳ್ತಾನೆ ಇದ್ರಿ ನಮ್ಮ ವೃತ್ತಿಯಲ್ಲೂ ಏನೂ ಅಭಿವೃದ್ಧಿ ಇಲ್ಲ, ಕುಟುಂಬದಲ್ಲೂ ಏನೂ ಅಭಿವೃದ್ಧಿ ಇಲ್ಲ, ಹಣಕಾಸು ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ಒಂದು ಅಭಿವೃದ್ಧಿ ಆಗಲೇ ಇಲ್ಲ ಹೇಳ್ಕೊಂಡು ಹೇಳಿದವರು ತುಂಬ ಜನ ಇದ್ದಾರೆ. ಆದರೆ ಇಷ್ಟು ದಿನ ಗುರು ನಿಮ್ಮ ರಾಶಿಯಲ್ಲೇ ಇತ್ತು, ಅಷ್ಟೊಂದು ಪ್ರತಿಫಲ ಹೇಳುವಂಥದ್ದು ಕೊಡ್ತಿರಲಿಲ್ಲ. ಆದರೆ ಗುರು ಈಗ ಕರ್ಕಾಟಕ ರಾಶಿಗೆ ಪ್ರವೇಶ ಆಗುವಂಥದ್ದು, ಹಾಗಾಗಿ ದ್ವಿತೀಯ ಭಾವದಲ್ಲಿ ನೋಡೋದ್ರಿಂದ ನಿಮ್ಮ ರಾಶಿಗೆ ಅತಿ ಉಚ್ಚವಾಗಿ ಇರ್ತದೆ, ಅತಿಯಾದಂಥ ಒಂದು ಅಭಿವೃದ್ಧಿ ಕೂಡ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಇದು ಮರೀಲಿಕ್ಕೆ ಹೋಗಬೇಡಿ. ಈ ಅಭಿವೃದ್ಧಿಯನ್ನು, ಈ ಗುರುಬಲವನ್ನು ಉಪಯೋಗ ಮಾಡ್ಕೋಬೇಕು ನೀವು.
ಇಷ್ಟು ಹೇಳಿದ ಮೇಲೂ ಕೂಡ ಆಗಲಿಲ್ಲ, ನನಗೇನೋ ತೊಂದರೆ ಆಗ್ತಿದೆ ಅಂತ ಹೇಳೋದಿದ್ರೆ ನಿಮ್ಮ ಮೂಲ ಜಾತಕನ ನುರಿತ ಜ್ಯೋತಿಷಿಗಳಿಗೆ ತೋರಿಸಿ. ನಿಮ್ಮ ಮೂಲ ಜಾತಕದಲ್ಲಿ ಕೆಲವೊಂದಿಷ್ಟು ತೊಂದರೆಗಳಿದ್ದರೆ ಅದನ್ನು ಸರಿಪಡಿಸ್ಕೊಳ್ಳಿ. ಯಾಕಂತಂದರೆ ಒಂದು ವ್ಯಕ್ತಿಯ ಜಾತಕ ಹೇಳುವಂಥದ್ದು ಆ ವ್ಯಕ್ತಿಯ ಡಿ ಎನ್ ಎ ಇದ್ದಂಗೆ. ನೀವು ಹುಟ್ಟಿರುವಂಥ ಸಮಯ ಮತ್ತು ಸಂದರ್ಭ ನಿಮ್ಮ ಭವಿಷ್ಯಕ್ಕೆ ಭದ್ರ ಬುನಾದಿಯಾಗಿರ್ತದೆ, ನಿಮ್ಮ ಭವಿಷ್ಯವನ್ನು ಎತ್ತಿ ಹಿಡಿತದೆ. ಹಾಗಾಗಿ ನಿಮ್ಮ ಜಾತಕ ಪರಿಶೀಲನೆ ಕೂಡ ಅಷ್ಟೇ ಉತ್ತಮವಾಗಿರುವಂಥದ್ದು, ಅದನ್ನು ಮಾಡಿಸ್ಕೊಳ್ಳಿ ದಯವಿಟ್ಟು. ಇನ್ನು ಪರಿಶ್ರಮಕ್ಕೆ ತಕ್ಕ ಫಲ. ಇಷ್ಟು ದಿನ ನೀವು ಯಾವುದೇ ಒಂದು ಕಂಪ್ನಿನಲ್ಲಿ ಮಾಡಲಿ ಕೆಲಸ ಅಥವಾ ನಿಮ್ಮ ಬಿಸ್ನೆಸ್ ಮಾಡಲಿ, ಎಷ್ಟೇ ನೀವು ಕಷ್ಟ ಬಿದ್ದರೂ ಕೂಡ, ಎಷ್ಟೇ ನೀವು ಪರಿಶ್ರಮ ಹಾಕಿದರೂ ಕೂಡ ಅದರಿಂದ ಒಂದು ಲಾಭ ಹೇಳುವಂಥದ್ದು ಸಿಗ್ತಿರಲಿಲ್ಲ. ಅಥವಾ ಕಷ್ಟ ನೀವು ಬೀಳ್ತಿದ್ರೆ ಯಾರೋ ಮೂರನೇ ವ್ಯಕ್ತಿ ಹೊಡ್ಕೊಂಡು ಹೋಗೋದು, ಅಥವಾ ನಿಮ್ಮ ಹಣನ ನೀವು ಇನ್ವೆಸ್ಟ್ ಮಾಡಿರ್ತೀರಿ ಅದರ ಲಾಭ ಮತ್ತೊಬ್ಬನ ತೊಗೊಂಡು ಹೋಗೋದು, ಅಥವಾ ನೀವು ಹಾಕಿರುವಂಥ ಅಮೌಂಟೇ ನಿಮ್ಗೆ ಬರದೇ ಇರುವಂಥದ್ದು. ಆದರೆ ಇವಾಗ ಹಾಗಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಬೇಕಾದರೆ ವೇಟ್ ಮಾಡಿ ನೋಡಿ, ತಾಳ್ಮೆಯಿಂದ ಇದ್ದು ನೋಡಿ. ಈ ಅಕ್ಟೋಬರಲ್ಲಿ ಪ್ಲ್ಯಾನ್ ಪ್ರಕಾರವಾಗಿ ಹೋಗಿ, ಯಾವಾಗಿಂದ ಹದಿನೆಂಟರಿಂದ ಡಿಸೆಂಬರ್ ನಾಲ್ಕರವರೆಗೆ ಆ ಟೈಮಲ್ಲಿ ನೀವು ಅಂದ್ಕೊಂಡಿರೋ ಕೆಲಸಗಳಾಗ್ತದೆ, ನಿಮ್ಮ ಪರಿಶ್ರಮಕ್ಕೆ ತಕ್ಕನಾದಂಥ ಫಲನೂ ಕೂಡ ಸಿಗ್ತದೆ. ಕೆಲವೊಂದಿಷ್ಟು ವ್ಯಕ್ತಿಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಪ್ರತಿಯೊಂದನ್ನು ಕೂಡ ನಾವು ನೆಗೆಟಿವ್ ಆಗೇ ಯೋಚನೆ ಮಾಡ್ತಾ ಹೋದರೆ, ನಾವು ಪ್ರತಿಯೊಂದನ್ನು ಕೂಡ ಆಗೋದೇ ಇಲ್ಲವೇನೋ ಹೇಳೋ ಥರ ದ್ವಂದ್ವ ಭಾವನೆಯಲ್ಲಿ ಯೋಚನೆ ಮಾಡ್ತಾ ಹೋದರೆ ಯಾವ ಕೆಲಸನೂ ಆಗೋದಿಲ್ಲ ಸ್ವಾಮಿ. ನಮಗೆ ಆಗಿರುವಂಥದ್ದು ಕೆಲವೊಂದಿಷ್ಟು ಆತ್ಮವಿಶ್ವಾಸ ನಾವು ಹೆಚ್ಚಿಸ್ಕೋಬೇಕಾಗ್ತದೆ. ಇದು ಹಾರರ್ಸ್ಕೋಪ್, ಒಂದು ಭವಿಷ್ಯ ಹೇಳುವಂಥದ್ದು ಏನು ಕೇಳಿದ್ರೆ ನನಗೆಲ್ಲಾದರೂ ಕೆಡುಕು ಉಂಟಾಗ್ತದೆ ಅಂದ್ಕೊಂಡು ಅಂದಾಗ ನಾವು ಅದನ್ನು ಜಾತಕವನ್ನು ನೋಡಿ ತಿಳ್ಕೊಂಡು ಸರಿಪಡಿಸ್ಕೊಳ್ಳುವಂಥದ್ದು ಅಂತ ಅರ್ಥ. ಜಾತಕದಲ್ಲಿ ಇದ್ದಂಗೆ ನೀವು ಹೋದರೆ ನಷ್ಟನೂ ಇರ್ತದೆ, ಅದನ್ನು ನಷ್ಟ ಅನುಭವಿಸ್ತೀರಾ ನೀವು? ಸಿದ್ಧರಿದ್ದೀರಾ? ಆಗೋದಿಲ್ವಲ್ಲ. ನಷ್ಟ ಆಗ್ತದೆ ಅಂದ್ಕೊಂಡು ನಿಮ್ಗೆ ಗೊತ್ತಾದಾಗ ಬೇರೆ ಬೇರೆ ಆಯಾಮದಲ್ಲಿ ಅದನ್ನು ತಪ್ಪಿಸ್ಕೊಳ್ಳುವಂಥದ್ದು ಒಂದು ಮಾರ್ಗ ಅಂತಂದರೆ ಈ ಜ್ಯೋತಿಷ್ಯ ಮಾರ್ಗ. ಅದನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೇನೆ. ಹಾಗಾಗಿ ನಿಮ್ಮ ಆರೋಗ್ಯದತ್ತ ಬಂದರೆ ನಾವು ಆರೋಗ್ಯದಲ್ಲಿ ತುಂಬ ಗಮನ ವಹಿಸಬೇಕು. ನೀವು ಆರೋಗ್ಯದ ಮೇಲೆ ಅಸಡ್ಡೆ ಬೇಡ. ಮೈಗ್ರೇನು, ತಲೆನೋವು ಇಂಥದ್ದೆಲ್ಲ ಕಾಮನ್ ಆಗಿ ಬರ್ತಾ ಇರ್ತದೆ, ಅದಕ್ಕೆ ಬೇರೆ ರೂಪ ಕೊಡೋಕ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಗೊತ್ತಾ? ಈಗ ಬರುವಂಥ ದಿನ ನಿಮಗೆ ತುಂಬ ಅಭಿವೃದ್ಧಿಯತ್ತ ತಗೊಂಡು ಹೋಗ್ತದೆ ಅಂತಂದಾಗ ಅದಕ್ಕೆಲ್ಲ ಏನು ಬೇಕಾಗ್ತದೆ ನಿಮಗೆ? ದುಡ್ಡು ಬೇಕಾ? ಹಾಂ, ದುಡ್ಡು ಮಾಡಬೇಕು ಅಂತಂದರೆ ಏನು ಬೇಕು ನಿಮಗೆ? ಆರೋಗ್ಯ ಬೇಕು. ಆ ಆರೋಗ್ಯ ಸ್ಥಿರವಾಗಿದ್ದರೆ ಮಾತ್ರ ನೀವು ದುಡ್ಡು ಮಾಡ್ತೀರಾ, ಜನರ ಪ್ರೀತಿನೂ ಗಳಿಸ್ತೀರಾ, ಸಂಪಾದನೆನೂ ಮಾಡ್ತೀರಾ, ಎಲ್ಲನೂ ಮಾಡ್ತೀರಾ. ಹಾಗಾಗಿ ಚಿಕ್ಕ ಪುಟ್ಟ ಆರೋಗ್ಯ ಸಮಸ್ಯೆ ಇದೆ ಅಂದ್ಕೊಂಡ್ಬಿಟ್ಟು ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ. ಆರೋಗ್ಯದತ್ತ ಅತಿಯಾದ ಗಮನ ಇರಲಿ. ಇವತ್ತಿನ ಕಾಲದಲ್ಲಿ ವಯಸ್ಸಾಗಬೇಕು ಅಂತ ಏನೂ ಇಲ್ಲ ಆರೋಗ್ಯ ಸಮಸ್ಯೆಗೆ. ಚಿಕ್ಕ ಮಗುಗೂ ಕೂಡ ಆರೋಗ್ಯ ಸಮಸ್ಯೆ ಬರ್ತಾ ಇದೆ, ನಿಮಗೆಲ್ಲ ತಿಳಿದಿರುವಂಥ ವಿಚಾರ ಇದು. ಇನ್ನು ಯಾರಿಗೆಲ್ಲ ಬಂದ್ಬಿಟ್ಟು ಒಂದು ವಿಚ್ಛೇದನ ಆಗಿತ್ತು, ಇನ್ನು ಯಾರಿಗೆಲ್ಲ ಬಂದ್ಬಿಟ್ಟು ಮದುವೆನೇ ಆಗಿರಲಿಲ್ಲ, ತುಂಬ ಹುಡುಕ್ತಾನೆ ಇದ್ದೀವಿ, ಮದುವೆ ಸೆಟ್ ಆಗ್ತಿರ್ಲಿಲ್ಲ, ಮದುವೆ ಮಾತುಕತೆ ಆಗಿತ್ತು, ಅದರ ಅರ್ಧದಲ್ಲೇ ನಿಂತು ಹೋಯಿತು, ಅಥವಾ ಮದುವೆ ಮಾತುಕತೆ ಆಗಿಬಿಟ್ಟು ಎಂಗೇಜ್ಮೆಂಟು ಆಗಿತ್ತು, ಆಮೇಲೆ ನೋಡಿದರೆ ಹುಡುಗಿ ಕಡೆ ಇದು ಯಾವುದೋ ಒಂದು ತೊಂದರೆ ಅಥವಾ ಹುಡುಗನ ಕಡೆ ಯಾವುದೋ ತೊಂದರೆ, ಮದು ಮದುವೆ ಬಂದುಬಿಟ್ಟು ಮುರಿದೋಗಿರುವಂಥದ್ದು. ಇಂಥದಕ್ಕೆಲ್ಲ ಇವಾಗ ಕಡಿವಾಣ ಬೀಳುವಂಥದ್ದಾಗ್ತದೆ.
ಮದುವೆ ಭಾಗ್ಯ ಹೇಳುವಂಥದ್ದು ಉಚ್ಚವಾಗಿದೆ. ಖಂಡಿತವಾಗಲೂ ಕೂಡ ಈ ಟೈಮ್ ಪೀರಿಯಡಲ್ಲಿ ನೀವು ಮದುವೆ ಆಗ್ಬೋದು. ಅದು ಅವಿವಾಹಿತರು ಆಗ್ಬೋದು, ವಿಚ್ಛೇದಿತ ಮಹಿಳೆಯರು ಆಗ್ಬೋದು, ಪುರುಷರು ಆಗ್ಬೋದು. ನಾನು ಈ ಭವಿಷ್ಯ ಹೇಳ್ತಿರೋದು ಮಹಿಳೆ ಮತ್ತು ಪುರುಷರಿಗೆ ಇಬ್ರಿಗೂ ಸೇರಿಸ್ಬಿಟ್ಟೆ. ಹಾಗಾಗಿ ಕಂಕಣ ಭಾಗ್ಯ ಹೇಳುವಂಥದ್ದು ಅತಿ ಉತ್ತಮವಾಗಿದೆ. ಅದನ್ನು ನೀವು ಸಾಧ್ಯ ಆದರೆ ಇದೇ ಪೀರಿಯಡಲ್ಲೇ ಮಾಡ್ಕೊಳ್ಳಿ. ಹದಿನೆಂಟರಿಂದ ಡಿಸೆಂಬರ್ ನಾಲ್ಕರೊಳಗಡೆ ಅತಿ ಅದ್ಭುತವಾದಂಥ ಒಂದು ಸಾಂಸಾರಿಕ ಜೀವನವನ್ನು ನೀವು ಕಾಣ್ತೀರಾ. ಮುಂದೆ ಬಂದರೆ ಇನ್ನು ಮದುವೆ ಆದವರಿಗೆ ಕೌಟುಂಬಿಕ ಕೌಟುಂಬಿಕದಲ್ಲಿ ಯಾರೆಲ್ಲ ಮನೆಯಲ್ಲಿ ಕಿರಿಕಿರಿ, ಜಗಳಗಳು ಅದೆಲ್ಲ ಇತ್ತು, ಸರ್ವೇ ಸಾಮಾನ್ಯ. ಎಲ್ಲರ ಮನೆ ದೋಸೆ ತೂತೆ ಹೇಳುವಂಗೆ ಪ್ರತಿಯೊಬ್ಬರ ಮನೆ ಜಗಳನೂ ಇದ್ದೇ ಇರ್ತದೆ. ಆ ಜಗಳಕ್ಕೆಲ್ಲ ನೀವು ಬ್ರೇಕ್ ಹಾಕಬೇಕಾಗ್ತದೆ. ಜಾತಕ ಚೆನ್ನಾಗಿದೆ ಸ್ವಾಮಿ, ಬಟ್ ಆದರೂ ಕೂಡ ನಮ್ಮದು ಜಗಳ ಮಾತ್ರ ನಿಲ್ಲೋದೇ ಇಲ್ಲ. ಅವ್ರದ್ದು ಮುಖ ಒಂದು ಕಡೆಗೆ, ನನ್ನ ಮುಖ ಉತ್ತರಕ್ಕೆ, ಅವ್ರದ್ದು ಮುಖ ದಕ್ಷಿಣಕ್ಕೆ ಅಂದ್ಕೊಂಡು ಹೇಳೋರು ತುಂಬ ಜನ ಇದ್ದಾರೆ. ಅಂಥದ್ದೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ. ನಮ್ಮದೇ ಆಗಿರುವಂಥದ್ದು ಸಮಸ್ಯೆಗಳು ಸಾವಿರ ಇರಬೇಕಾದ್ರೆ ಗಂಡ ಹೆಂಡತಿ, ಹೆಂಡತಿ ಗಂಡ ಅನ್ನೋದಿಗೆ ಜಗಳ ಮಾಡಿಕೊಂಡು ನಿಮ್ಮ ನೆಮ್ಮದಿನ ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಜೀವನದಲ್ಲಿ ಒಂದು ನಾವು ಏರು ಏರಿಕೆಯತ್ತ ನಾವು ಹೋಗಬೇಕು ಅಂತಂದರೆ ನಮ್ಮ ಮನೆಯನ್ನು ಸ್ವಚ್ಛವಾಗಿಟ್ಕೋಬೇಕು, ಮನೆಯಲ್ಲಿ ಶುದ್ಧವಾಗಿರಬೇಕು, ಮನೆಯಲ್ಲಿ ಸಂತೋಷವಾದಂಥ ಒಂದು ವಾತಾವರಣ ನೀವು ನೆಲೆಸ್ಕೋಬೇಕಾಗ್ತದೆ. ಮನೆಯಲ್ಲಿ ಯಾವ ಖುಷಿ ಇರ್ತದೋ ನಿಮ್ಮ ಕಾರ್ಯಕ್ಷೇತ್ರದಲ್ಲೂ ಕೂಡ ಅಷ್ಟೇ ಖುಷಿ ಲವಲವಿಕೆಯಿಂದ ನೀವು ಕೂಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋದಕ್ಕೆ ಉತ್ತಮವಾಗಿರ್ತದೆ. ಹಾಗಾಗಿ ಇಂಥ ಕೌಟುಂಬಿಕ ಸಮಸ್ಯೆ ಇದ್ದಲ್ಲಿ ಈ ತಿಂಗಳಲ್ಲಿ ದೂರ ಆಗುವಂಥದ್ದು ಮತ್ತು ಅಂಥದ್ದು ತಾರಕಕ್ಕೆ ಏರೋಕ್ಕೆ ಬಿಡ ಬಿಡೋಕೆ ಹೋಗ್ಬಿಡಿ. ಯಾವುದನ್ನು ತಾರಕಕ್ಕೆ ಏರಿದರೆ ಬೇರೆ ಬೇರೆ ಆಯಾಮಕ್ಕೆ ಹೊರಟೋಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಹೇಳೋದೇನು ಅಂತಂದರೆ, ಅಕ್ಟೋಬರ್ ಮಾಸದಲ್ಲಿ ನಿಮ್ಮ ಕೌ ಕುಟುಂಬದಲ್ಲಿ ಸೌಖ್ಯ, ಸಂತೋಷ ಪ್ರತಿಯೊಂದು ಕೂಡಿರ್ತದೆ. ಗಂಡಾದರೆ ಹೆಂಡತಿ ಜೊತೆಗೆ, ಹೆಂಡತಿ ಆದರೆ ಗಂಡನ ಜೊತೆಗೆ, ಮಕ್ಕಳ ಜೊತೆಗೆ, ನಿಮ್ಮ ತಂದೆ ತಾಯಿ ಜೊತೆಗೆ ಖುಷಿಯಿಂದ ಇರಲಿಕ್ಕೆ ಈ ಅಕ್ಟೋಬರ್ ಮಾಸ ಸದಾ ಸಿದ್ಧವಾಗಿದೆ. ನೀವು ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಇನ್ನು ಹಣಕಾಸು ವಿಚಾರಕ್ಕೆ ಬಂದರೆ, ಒಂದೇ ಸರಿ ಬಂದುಬಿಟ್ಟು ನಿಮ್ಗೆ ಹಣಕಾಸು ಸ್ಥಿತಿ ಅತಿ ಉತ್ತಮವಾಗಿರ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಈ ಅಕ್ಟೋಬರ್ ಮಾಸದಲ್ಲಿ ಒಂದು ಸ್ವಲ್ಪ ನಿಧಾನನೇ ಇರ್ತದೆ. ಎಲ್ಲಿವರೆಗೆ ಕೇಳಿದರೆ ಡಿಸೆಂಬರ್ ನಾಲ್ಕನೇ ತಾರೀಕುವರೆಗೂ ಒಂದು ಸ್ವಲ್ಪ ನಿಧಾನವಾಗಿರ್ತದೆ. ಅದು ಆಗಿದ ನಂತರ ಡಿಸೆಂಬರ್ ನಂತರದಲ್ಲಿ ಅತಿ ಉತ್ತಮವಾಗಿರ್ತದೆ ಹಣಕಾಸು ಸ್ಥಿತಿ. ಹಾಗಾಗಿ ದುಡ್ಡಿನ ವಿಚಾರ ನೋಡೋದಿದ್ರೆ ಒಂದು ಸ್ವಲ್ಪ ನೋಡಿಬಿಟ್ಟು ಖರ್ಚು ಮಾಡಬೇಕು. ಅಂದರೆ ನಿಮ್ಮ ಇನ್ಕಮ್ ಸೋರ್ಸ್ ಸ್ವಲ್ಪ ನಿಧಾನ ಆಗ್ತದೆ ಅಂತ ಅರ್ಥ. ಅದನ್ನೇ ಬಂದುಬಿಟ್ಟು ಇನ್ನೊಂದು ಆಯಾಮದಲ್ಲಿ ನೋಡಬೇಕು ಅಂತಂದರೆ, ಯಾರೆಲ್ಲ ಮನೆ ಕಟ್ಟಬೇಕು ಅಂತ ಲೋನಿಗೆ ಅಪ್ಲೈ ಮಾಡಿದವರು, ಅಥವಾ ಒಂದು ಫೋರ್ ವೀಲರ್ ತೊಗೋಬೇಕು ಅಂತ ಒಂದು ಲೋನಿಗೆ ಅಪ್ಲೈ ಮಾಡಿದವರು, ಅಥವಾ ಒಂದು ಜಮೀನು ತೊಗೋಬೇಕು ಅಂತ ಲೋನಿಗೆ ಅಪ್ಲೈ ಮಾಡಿದವರು, ಇಂಥವರಿಗೆಲ್ಲ ಕೂಡ ಒಂದು ಲೋನ್ ಆಗುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಲೋನ್ ಅಮೌಂಟು ಕೂಡ ನಿಮಗೆ ಆಗ್ತದೆ. ಇನ್ನು ವಿಶೇಷವಾಗಿ ಈಗ ನಾನು ಬಂದುಬಿಟ್ಟು ಹಣಕಾಸು ವಿಚಾರದಲ್ಲಿ ಸ್ವಲ್ಪ ನಿಧಾನ ಅಂತಂದೆ, ನಿಮಗೂ ಅರ್ಥ ಆಗಿರುತ್ತೆ. ಇನ್ನು ನವೆಂಬರ್ ಎರಡನೇ ತಾರೀಕಿನ ನಂತರದಲ್ಲಿ ಮಿಥುನ ರಾಶಿಯ ಪ್ರತಿಯೊಂದು ವ್ಯಕ್ತಿಗಳಿಗೆ ಪ್ರತಿಯೊಂದು ವ್ಯವಹಾರದಲ್ಲೂ ಪ್ರತಿಯೊಂದು ಕೆಲಸದಲ್ಲೂ, ಅದು I T ಆಗಿರಲಿ, ನಾನ್ I T ಆಗಿರಲಿ, ಗೌರ್ಮೆಂಟ್ ಆಗಿರಲಿ, ಅಥವಾ ಅರೆ ಗೌರ್ಮೆಂಟ್ ಆಗಿರಲಿ, ಅಥವಾ ಬಂದುಬಿಟ್ಟು ನಿಮ್ಮ ಓನ್ ಬಿಸ್ನೆಸ್ ಆಗಿರಲಿ, ನವೆಂಬರ್ ಎರಡನೇ ತಾರೀಕಿನ ನಂತರದಲ್ಲಿ ಅತ್ಯಂತ ಅನುಕೂಲಕರ ಅಭಿವೃದ್ಧಿಯನ್ನು ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಹಾಗಾಗಿ ಆತ್ಮವಿಶ್ವಾಸ ಜಾಸ್ತಿ ಮಾಡ್ಕೊಳ್ಳಿ.
ಪ್ಲ್ಯಾನಿಂಗ್ ಪಕ್ಕ ಇರಲಿ ನಿಮ್ಮದು. ಮೂರನೇ ವ್ಯಕ್ತಿಗಳ ಅತಿಯಾದ ಒಂದು ಒಳನುಸುಳುವಿಕೆ ಬೇಡ. ಮೂರನೇ ವ್ಯಕ್ತಿಯಲ್ಲಿ ಬಂದರು ಅಂತಂದರೆ ನಿಮ್ಮ ಕೆಲಸ ಹಾಳಾಗೋಗ್ತದೆ, ನೆನಪಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಮುಂದೆ ಒಂದು ಇದೆಲ್ಲ ನೀವು ಮಾಡಬೇಕು ಅಂತಂದರೆ ನಿಮ್ಗೆ ಜ್ಞಾನ ಬೇಕು. ಜ್ಞಾನ ಅಂತಂದರೆ ಶಿಕ್ಷಣ ಕ್ಷೇತ್ರಕ್ಕೆ ಹೋಗ್ತೇನೆ ನಾನು. ಶಿಕ್ಷಣ ವಿದ್ಯಾರ್ಥಿಗಳಿಗೆ ಅತಿ ಉತ್ತಮವಾಗಿರುವಂಥದ್ದು, ಏಕಾಗ್ರತೆ ಜಾಸ್ತಿ ಆಗುವಂಥದ್ದು. ಮತ್ತು ನೀವು ಯಾರೆಲ್ಲ ಬಂದುಬಿಟ್ಟು ಕಾಂಪಿಟೇಟಿವ್ ಎಕ್ಸಾಮನ್ನು ನೀವು ಪ್ರಿಪೇರ್ ಮಾಡಲಿಕ್ಕೆ ಇಷ್ಟಪಟ್ಟವರು ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ನ ಒಂದು ಫೇಸ್ ಮಾಡಲಿಕ್ಕೆ ರೆಡಿಯಾಗಿದ್ದವರು, ಅದರ ಸಿದ್ಧತೆಯಲ್ಲಿದ್ದವರು ಅಥವಾ ಫಲಿತಾಂಶನ ಎದುರು ನೋಡ್ತಾ ಇದ್ದವರಿಗೆ ಅತಿ ಸೂಕ್ತವಾಗಿರುವಂಥದ್ದು. ನಿಮ್ಮ ಎಕ್ಸಾಮು ಕೂಡ ಪಾಸಾಗುವಂಥದ್ದು ಅಥವಾ ಎಕ್ಸಾಮ್ ಬರೆಯೋದಿದ್ರೂ ಕೂಡ ಅದರ ಒಂದು ಉತ್ತಮವಾದಂಥ ಒಂದು ಏಳ್ಗೆಯನ್ನು ಕಾಣ್ಬೋದು, ಫಲಿತಾಂಶವನ್ನು ಕಾಣ್ಬೋದು. ಅದೇ ರೀತಿಯಾಗಿ ಶಾಲಾ ಕಾಲೇಜು ಇದರಲ್ಲಿ ಓದ್ತಾ ಇರುವಂಥವ್ರಿಗೂ ಕೂಡ ಅತಿ ಉತ್ತಮವಾಗಿದೆ. ನೀವು ನಿಮ್ಮ ಪ್ರಯತ್ನ ನೀವು ಮಾಡಬೇಕಷ್ಟೇ. ನಿಮ್ಮ ಪ್ರಯತ್ನ ನೀವು ಓದಲಿಲ್ಲ ಅಂತಂದರೆ ಯಾವ ಗ್ರಹಗಳು ಬಂದುಬಿಟ್ಟು ನಿಮ್ಗೆ ಪಾಠ ಹೇಳ್ಕೊಡೋಕೆ ಬರೋದಿಲ್ಲ ಅಲ್ಲಿ, ಅಥವಾ ಗ್ರಹಗಳು ನಿಮ್ಮ ತಲೆ ಒಳಗಡೆ ಹೊಕ್ಕೊಂಡ್ಬಿಟ್ಟು ನಿಮ್ಗೆ ಎಕ್ಸಾಮ್ ಬರೀಲಿಕ್ಕೆ ಬಂದು ಕೂತ್ಕೊಳ್ಳೋದಿಲ್ಲ. ನಿಮ್ಮ ಪ್ರಯತ್ನ ಅತಿ ಅಗತ್ಯವಾಗಿರ್ತದೆ. ಗ್ರಹಗಳು ಕೊಡುವಂಥದ್ದು ಕೊಡ್ತಾನೆ ಇರ್ತದೆ, ಆದರೆ ಅದನ್ನು ಬಳಸ್ಕೊಳ್ಳೋರು ನಾವು. ನಂದು ಒಂದೆರಡು ಲೈನ್ ಜಾಸ್ತಿ ಆದರೂ ಕೂಡ ಪರವಾಗಿಲ್ಲ, ನಿಮ್ಗೆ ಅರ್ಥ ಆದರೆ ಸಾಕು ಹೇಳುವಂಥದ್ದು ನನ್ನ ಒಂದು ಅನಿಸಿಕೆ ಅದು. ಇನ್ನು ನಿಮ್ಮಲ್ಲಿ ಯಾರೆಲ್ಲ ಬಂದುಬಿಟ್ಟು ಟ್ರಾನ್ಸ್ಪೋರ್ಟ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ಅಥವಾ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಾ ಇರುವಂಥವ್ರು ಅಥವಾ ಸ್ವಂತ ವೆಹಿಕಲ್ಗಳನ್ನು ಇಟ್ಕೊಂಡಿದ್ದವರಿಗೆ ಒಂದು ಸ್ವಲ್ಪ ನಿಮ್ಮ ವಾಹನಗಳಲ್ಲಿ ರಿಪೇರಿ ಜಾಸ್ತಿ ಆಗ್ತದೆ. ವಾಹನಗಳಲ್ಲಿ ರಿಪೇರಿ ಜಾಸ್ತಿ ಆಗ್ತದೆ. ಹಾಗಂತ ಅಪಘಾತಗಳ ಭಯ ಇಲ್ಲ. ಈ ಅಕ್ಟೋಬರ್ ತಿಂಗಳಲ್ಲಿ ಅಪಘಾತಗಳ ಭಯ ಇಲ್ಲ. ಒಂದು ಸ್ವಲ್ಪ ರಿಪೇರಿಗಳು ಬರ್ಬೋದು, ಒಂದು ಸ್ವಲ್ಪ ಮೇಂಟೆನೆನ್ಸ್ನ ನೀವು ಚೆನ್ನಾಗಿ ನೋಡಿಕೊಂಡ್ರೆ ಒಳ್ಳೆಯದು. ತುಂಬ ವರ್ಷಗಳಿಂದ ಕೆಲವೊಂದಿಷ್ಟು ಪಿತ್ರಾರ್ಜಿತ ಆಸ್ತಿ ಬರಲಿಕ್ಕಿತ್ತಲ್ಲ, ಯಾವುದು ಕೂಡ ಕೋರ್ಟಲ್ಲಿ ಇದ್ದಿದ್ದು ಅಥವಾ ನಿಮ್ಮ ಅಣ್ಣ ತಮ್ಮಂದಿರ ಜೊತೆಗೆ ಪಾಲನ್ನು ಸರಿಯಾಗಿ ಆಗದೇನೆ ಮುಸುಕಿನ ಗುದ್ದಾಟ, ಇನ್ನು ನನಗೆ ಸ್ವಲ್ಪ ಜಾಸ್ತಿ ಬರಬೇಕಾಗಿತ್ತು, ಇವನಿಗೆ ಸ್ವಲ್ಪ ಕಡಿಮೆ ಹೋಗಬೇಕಾಗಿತ್ತು, ಅಲ್ಲಿ ಬಂದುಬಿಟ್ಟು ಸರ್ವೆ ಮಾಡಿದ್ದು ಸರಿ ಇಲ್ಲ, ಇಲ್ಲಿ ಬಂದುಬಿಟ್ಟು ಲೆಕ್ಕ ಮಾಡಿದ್ದು ಸರಿ ಇಲ್ಲ ಅಂದ್ಕೊಂಡು ಇದ್ದವ್ರಿಗೆಲ್ಲ ಕೂಡ ಅಕ್ಟೋಬರ್ ಮಾಸದಲ್ಲಿ ಅನುಕೂಲಕರವಾಗಿದೆ. ಈಗ ಅದೃಷ್ಟ ಹೇಳುವಂಥದ್ದು ನಿಮ್ಮ ಕಡೆಗೆ ಬಂದಿರುವಂಥದ್ದು, ಒಂದು ಸ್ವಲ್ಪ ಜಾಸ್ತಿನೋ ಒಂದು ಸ್ವಲ್ಪ ಕಮ್ಮಿನೋ ಇಂಥ ತೊಂದರೆಗಳಿಗೆಲ್ಲ ಒಂದು ಉತ್ತರ ಸಿಗುವಂಥದ್ದಾಗ್ತದೆ. ಈ ಪಿತ್ರಾರ್ಜಿತ ಆಸ್ತಿ ಹೇಳೋದು ಕೂಡ ನಿಮ್ಮ ಕಡೆಗೆ ಬರುವಂಥದ್ದಾಗ್ತದೆ. ಇನ್ನು ಇದು ವಿಶೇಷವಾಗಿ ಪ್ರತಿಯೊಂದು ಗ್ರಹದ ಒಂದು ರಾಶಿಯವರಿಗೂ ಕೂಡ ಇದು ಅವಲಂಬಿಸುವಂಥದ್ದು. ಅವಮಾನ ಹೇಳುವಂಥದ್ದು ಸರ್ವೇ ಸಾಮಾನ್ಯ, ಅಥವಾ ಟೀಕೆ ಹೇಳುವಂಥದ್ದು ಸರ್ವೇ ಸಾಮಾನ್ಯ. ಕೆಲವೊಂದಿಷ್ಟು ನಾವು ತಪ್ಪುಗಳನ್ನೇ ಮಾಡಿರೋದಿಲ್ಲ, ಆರೋಪಿ ಸ್ಥಾನವನ್ನು ಹೊತ್ಕೋಬೇಕಾಗ್ತದೆ. ಇದರಲ್ಲಿ ಮಿಥುನ ರಾಶಿಯವರಿಗಿಂತ ಅವಮಾನಗಳು ತುಂಬಾ ಆಗಿದ್ದಾವೆ. ಯಾವುದೇ ತಪ್ಪೇ ಮಾಡಿರೋದಿಲ್ಲ, ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ಕೊಂಡಿರುವಂಥ ಒಂದು ಸೌಜನ್ಯ ಉಳ್ಳಂಥ ವ್ಯಕ್ತಿಗಳು ಅಂತಂದರೆ ಮಿಥುನ ರಾಶಿಯವರು. ಆದರೆ ಅವರಿಗೂ ಕೂಡ ತುಂಬ ಜನ ಅವಮಾನ ಮಾಡಿದವರು ಇದ್ದರು. ಈಗ ಇಂತಹ ಅವಮಾನಗಳನ್ನು ಮಾಡಿದವರು ನಿಮ್ಮ ಹತ್ರನೇ ಬರುವಂಥದ್ದಾಗ್ತದೆ. ಖಂಡಿತವಾಗಲೂ ತಾಳ್ಮೆಯಿಂದ ಕಾದು ನೋಡಿ. ಇಂಗ್ಲೀಷಲ್ಲಿ ಹೇಳ್ತಾರಲ್ಲ, ವೇಟ್ ಆ್ಯಂಡ್ ವಾಚ್ ಅಂದ್ಕೊಂಡು.
ಈ ಅವಮಾನ ಮಾಡಿದವರು ಅಥವಾ ಅವಮಾನ ಮಾಡಲಿಕ್ಕೆ ಹೊಂಚಾಗ್ತಾ ಇರೋರು ನಿಮ್ಮ ಸಹಾಯವನ್ನು ಕೇಳಿಕೊಂಡು ನಿಮ್ಮ ಹತ್ರಕ್ಕೆ ಬರುವಂಥದ್ದು ಸದ್ಯದಲ್ಲೇ ಆಗ್ತದೆ. ವೇಟ್ ಮಾಡ್ತಾ ಇರಿ, ತಾಳ್ಮೆಯಿಂದ ಇರಿ. ಇನ್ನು ಕೆಲವೊಂದಿಷ್ಟು ಜನರಿಗೆ ತುಂಬ ಮನೆಯಲ್ಲಿ ಸಮಸ್ಯೆ ಮತ್ತು ಕಿರಿಕಿರಿಗಳು, ನೆಮ್ಮದಿ ಇಲ್ಲ, ಮತ್ತು ಏನೇ ಮಾಡಿದರೂ ಕೂಡ ತೊಂದರೆ ಆಗ್ತದೆ ಅಂದ್ಕೊಂಡು ಹೇಳಿದವರು ಶಿವ ಪಾರ್ವತಿಯ ಆರಾಧನೆ ಮಾಡಿ, ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡಿ, ದುರ್ಗಾ ಪರಮೇಶ್ವರಿಯ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಪ್ರತಿ ಒಂದು ವಿಷಯದಲ್ಲೂ ಆಗಲಿ ಅಥವಾ ನಿಮ್ಮ ಬಿಸ್ನೆಸ್ಸಲ್ಲೂ ಆಗಲಿ, ನೀವು ಮಾಡ್ತಿರುವಂಥ ಕೆಲಸ ಕಾರ್ಯಗಳಲ್ಲೂ ಕೂಡ ಏಳಿಗೆ ಹೇಳುವಂಥದ್ದು ನೂರಕ್ಕೆ ನೂರು ಪ್ರತಿಶತ ಆಗುವಂಥದ್ದು ಆಗ್ತದೆ. ಹಾಗಾಗಿ ಶಿವ ಪಾರ್ವತಿಯ ಧ್ಯಾನ, ದರ್ಶನ, ಪೂಜೆ ಪುನಸ್ಕಾರಗಳನ್ನು ಮಾಡಿ ನಿಮಗೆ ಬರುವಂಥ ಸಮಸ್ಯೆಗಳು ದೂರ ಆಗ್ತದೆ ಅಂತ ಹೇಳ್ತಾ, ಈ ಬರುವಂತಹ ಅಕ್ಟೋಬರ್ ಮಾಸ ನಿಮಗೆ, ನಿಮ್ಮ ಕುಟುಂಬದವರಿಗೆ, ನಿಮಗೆ ಅವಲಂಬಿಸ್ಕೊಂಡಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದನ್ನೇ ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಕೂಡ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.